ಬಾಯ್ ಬಿಡಲ್ಲ.
ಆಗ್ಬಿಡುದನ?
ಆರಲ್ಲ ಆರಲ್ಲ.
ಒಂದ
ಫೈನಲ್ ಆದ್ರೆ ಒಂದು ಎಂಬತ್ತು ಒಳಗೆ.
ಫೈನಲ್ ಆದ್ರೆ ಒಂದು ಎಂಬತ್ತು.
ಅಲ್ಲಿ ಕಟ್ಟಿ ತೋರ್ಸು. ನೀ ಯಾವ್ದು ಕೇಳುತ್ತ ಅದು ಕೊಟ್ಟು. ಯೂಟ್ಯೂಬ್ ಚಾನಲ್ ಹೆಸರೇನು?
ಇದ್ರ ಜೊತೆ ಇನ್ನೂ ಒಂದು ತನಪ ದೋಸ್ತ ಇನ್ನೂ ಇದ್ರ ಜೊತೆಗೆ
ಇದ್ರ ಜೊತೆ ಇನ್ನೊಂದು ಇತ್ತು ರೀ.
ಮಾರಿದ್ರದ.
ಅದೆಷ್ಟು ಹೋಯ್ತು ಅದು?
ಅದು ಎಷ್ಟು ಕೊಯ್ತಪ್ಪ?
ಅದೇ
ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ.
ಈಗ ಇದೇನಾಯ್ತು ರೇಟ್?
ಇದು ಎರಡು ಎರಡು ಇಪ್ಪತ್ತೇಳು.
ಈ ಫೈನಲ್ ಏನು ಬೀಳುತ್ತೆ ರೇಟ್ ಇದು?
ಒಂದು ಎಂಬತ್ತರ ಒಳಗಾದ್ರೆ ಬರುತ್ತೆ.
ಯಾವ ಊರು ಗಲಗ?
ಹ್ಞೂ, ಕಲ.
ಇದೆ ಗಲಗ, ಮುಂಡ್ರಿ ಗಲಗ.
ಹಾವು ಅದು ಬೆದರಿಕೆ ಹಾಕೈತದ. ಇರ್ಲಿ ಇರ್ಲಿ ಬೇಡ, ಇರ್ಲಿ. ಏ ಇಲ್ಲ, ಅದು ಬೆದರಿಕೆ ಅದು ಇಲ್ಲ, ಅದು ಭಾಳ ಬಾಯಿ ಏನು.
ಇಲ್ಲ, ರೇಟ್ ಏನದಪ್ಪ ಅದು? ಏ ಹಾಂ, ಎರಡು ಅರವತ್ತು.
ರೇಟಾ ಎರಡು ಅರವತ್ತು ನಮ್ಮ ಎರಡು ಅರವತ್ತೈದು.
ಏನು ಈ ಕಡೆ ಎಷ್ಟು ಕೊಡ್ತಾರೆ ಫೈನಲ್ ರೇಟ್?
ಫೈನಲ್ ರೇಟ್ ಅವ್ರು ಮಾರ್ಕೆಟ್ನವ್ರು ಬಂದ್ರೆ ಕೇಳ್ತಾರೆ.
ಅಲ್ಲ, ನಿಮಗೆ ಏನು ಇಷ್ಟಕ್ಕಾದ್ರೆ ಬಿಡ್ಬೇಕಂತ ಇರ್ತಲ್ಲ ಉದ್ದೇಶ.
ನಾವು ಎರಡು ನಲ್ವತ್ತು ಸಾವಿರ ಫೈನಲ್ ರೇಟ್.
ಎರಡು ಜೋಡಿ ಅದು ನಿಮ್ದೇ ಅಲ್ಲ ಅದನ್ನು?
ಎರಡು ಜೋಡಿ ಹೋಗಿ ಜೋಡಿ ಹೇಳಿ ಅದು.
ಎರಡು ಎರಡು ಜೋಡಿ ಅದೇ.
ಎರಡು ಲಕ್ಷ ಅರವತ್ತು ಸಾವಿರ ಹೋಗ್ತೀವಿ, ಎರಡು ನಲ್ವತ್ತು ಹಾಕಲ್ಬೇಕು.
ಹಾಂ, ಯಾವ ಊರಣ್ಣ ನಿಮ್ಮದು? ಎಲ್ಲ ರೈತರ ನೀವು?
ರೈತ ರೈತ ಹಾಂ, ಹಾಕಲ್ಬೇಕು ಅವ್ರ.
ಆಗಿನ ಕುಲ್ತಾನ
ಗಳೆವೆಲ್ಲ ಹೆಂಗೆ ಚೆನ್ನಾಗಿ ಹೊಡಿತಾವಣ್ಣ?
ಗಳೆ ಚೆನ್ನಾಗಿ ನಂಬರ್ ಒನ್. ಗಳೆ ಹೊಲ್ಟಿ ಮಾತ್ರ ಗಳೆ ಕೊಟ್ಟು ಹಾಕೊಡ್ಬೋದು.
ಇದು ಏನಾದ್ರೆ ಒಂದೇಳ ತಗೊಂಡು ಹೋದವ್ರು ಗಳೆ ಹೊಡ್ಲಿಕ್ಕೆ ವಾಪಸ್ ಕೊಡ್ತಾರೆ ಅಂತಾರೆ.
ಹೌದು, ಹಂಗೇನಿಲ್ಲ. ಇಲ್ಲೇ ಕಟ್ ನೋಡ್ಬೋದು, ಇಲ್ಲಿ ಕೊಡ್ದು ಕೊಡ್ತಾರ ಕಟ್ ನೋಡ್ಬೋದು ಇಲ್ಲಿ.
ಇಲ್ಲ, ಇವ್ರ ಕೈಯಲ್ಲಿದ್ದಾರಣ್ಣ.
ಇದು ಜೊತೆ ಕೊಟ್ರ ಕೇಳ್ರಿ.
ಈಗ ಅರವತ್ತೈದಕ್ಕೆ ಕೊಟ್ಬಿಟ್ರಿ ಆಲ್ರೆಡಿ.
ಕೊಟ್ಟು ಬಿಟ್ರಿ ಆಲ್ರೆಡಿ, ಅರವತ್ತೈದಕ್ಕೆ ಕೊಟ್ಟು ಬಿಟ್ರಿ.
ಎಷ್ಟು ಅಲ್ಲಿಂದ ಆತದ ಅದು? ಎರಡಲ್ಲಿಂದ ಅದು.
ಏನ್ ಗಳೆ ಪಳೆ ಹಂಗ ವ್ಯಾಪಾರದವ್ರ?
ಎಲ್ರಿ ವ್ಯಾಪಾರದಾರ.
ವ್ಯಾಪಾರದವ್ರು ಅಂದ್ರೆ ಗಳೆವೇನು ಹೊಡೆಯಂಗಿಲ್ಲ, ತಗೊಂಬಂದು ಮಾರೋರು ಅದು.
ಈ ತಗೊಂಬರೋದು ಮಾಡೋದನ್ರಿ?
ತಗೊಂಬರ.
ಹಾಂ,
ಅಂದ್ರೆ ಎತ್ತುಗಳಿನ್ನ ಐದಾವ ಅಂತ ನಿಮ್ಮ ಕಡೆ ಮನೆ ಕಡೆ?
ಇಲ್ಲ, ಮನೆ ಕಡೆ ಇಲ್ಲ, ಇಲ್ಲ ಇಲ್ಲೇ ಅವ್ರೆಲ್ಲ.
ಹೌದು, ಅಂದ್ರೆ ಎಲ್ಲ ತಗೊಂಬಂದ್ರಿ ಮಾರ್ಗ ಮಾರ್ಕೆಟ್ಗೆಲ್ಲ ಮಾರೋರು.
ನಿಮ್ಮ ಹೆಸರು ರೀ?
ಹೆಂಗಪ್ಪ?
ಅಂದ್ರೆ ಮಾರ್ಕೆಟ್ ಒಟ್ಟ ಎತ್ತ ವ್ಯಾಪಾರನ ಮಾಡ್ತದ ನೀವು, ಒಳ ಹೊಲಕ್ಕೇನ ಯೂಸ್ ಮಾಡೋದಲ್ಲ.
ಏನಿಲ್ಲ ಒಟ್ಟ.
ಯಾವ ಊರ್ ತಾತ ನಿಮ್ದು ಅಂದ್ರಲ್ಲ?
ಹಳಿ ಸಾಗರ.
ಹಾ, ಹಳಿ ಸಾಗರ ಶಾಪುರ ತಾಲೂಕಲ್ಲಿ ಬರುತ್ತಾ?
ಹಳಿ ಸಾಗರ.
ಹಿರಿಯರು ಪರ್ಯದು ಏನಿಲ್ಲ ತಾತ.
ಇನ್ನೆಲ್ಲಿ ತಾತ ನೀವು ಇವೆಷ್ಟೇ? ಮತ್ತೆ ಇನ್ನೆಲ್ಲಿ ಐದಾವ ಅಂದ್ರಲ್ಲ, ಇವೆಲ್ಲ ನಿಮಗೆ ಪಾರ?
ನಮ್ಮೂರು ಮತ್ತೆ ಯಾವ?
ಹಾ ಹಾ.